ಗೊತ್ತಿದೆ ನಿಮ್ಮ ಪ್ರೆಸೆಂಟ್ ಸಿಚುವೇಶನ್ನು ಒಂದು ಮೆಸೇಜು, ರೇಣುಕಾಸ್ವಾಮಿ ಕೊಲೆ ಆಗಿರೋದು ಕೂಡ ಆತ ಕಳಿಸಿರುವಂಥ ಪ್ರೈವೇಟ್ ಫೋಟೋಗಳಾಗಿರ್ಬೋದು ಅಥವಾ ಆತ ಆ, ಪ- ಪವಿತ್ರ ಗೌಡ ಅವರಿಗೆ ಕಳಿಸಿರುವಂಥ ಸಂದೇಶ ಆಗಿರ್ಬೋದು. ನಿಮ್ಮ ಹಾಡೂ ಇದಕ್ಕೂ ತುಂಬ ಸಾಮ್ಯತೆ ಇದೆ. ಸೊ ನೀವು ನಿಲ್ಲಿಸಿ, ಇಂಥದ್ದೆಲ್ಲ ಮಾಡಬೇಡಿ ಅಂತ ನೀವು ಈ ಕಡೆ ಸಂದೇಶ ಕೊ ಹಾಡಿನ ಮೂಲಕ ಸಂದೇಶ ಕೊಟ್ಟಿದ್ದೀರಾ. ಇಲ್ಲಿ ಆಗಿರೋದು ಕೂಡ ಆತ ಎಲ್ಲೋ ಕೂತ್ಕೊಂಡು ಆ- ಆತನ ಪ್ರೈವೇಟ್ ಫೋಟೋಗಳನ್ನ ಕಳಿಸಿರುವಂಥದ್ದಾಗಿರ್ಬೋದು ಅಥವಾ ಮೆಸೇಜ್ ಮಾಡಿರುವಂಥದ್ದಾಗಿರ್ಬೋದು. ಇದರಿಂದನೇ ಒಂದು ಕೊಲೆನೇ ನಡೆದು ಹೋಗಿದೆ. ಏನು ಹೇಳ್ತೀರಾ? ರೇಣುಕಾ ಸ್ವಾಮಿ ಅಂತಹ ಆ, ಎಷ್ಟೋ ಜನ ಇರಬಹುದು ಹೆಣ್ಮಕ್ಳಿಗೆ ಕಾಟ ಕೊಡುವಂಥವ್ರು. ಈ ಪ- ಈ ಘಟನೆ ನಡೆದಂಥ ಸಂದರ್ಭ ನಿಮ್ಮ ತಲೆಯಲ್ಲಿ ಓಡಿದ್ದೇನು ಅಂತ ಹೇಳಿ.
ಸೊ ಅದೆಲ್ಲ ನಡೆಯುವಾಗ ನನಗೆ ತುಂಬ ಬೇಜಾರಾಗಿತ್ತು. ಆ್ಯಂಡ್ ಯಾಕೆಂದರೆ ಸಿ, ಯಾವುದೋ ಹೆಣ್ಮಕ್ಳಿಗೆ ಆ ಥರ ಮಾತಾಡಿದ್ರೆ ಅಫ್ಕೋರ್ಸ್ ಬೇಜಾರಾಗುತ್ತೆ. ನಾವು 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 ಎಷ್ಟು ಸುಮ್ಮನಿರೋಕ್ಕಾಗತ್ತಲ್ವಾ? ಸೊ ಅವರು ವಾಪಸ್ ಕೊಟ್ಟಿದ್ದಾರೆ, ಲೈಕ್ ಅವರು ಮಾತಾಡಿದ್ದಾರೆ ಅಂತ ಅನಿಸುತ್ತೆ ನನಗೆ. ಇದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಯಾಕೆಂದರೆ ನನಗೂ ಅಷ್ಟು ಸ್ಪಷ್ಟವಾಗಿ ನಂಗೆ ಕನ್ನಡನೂ ಬರಲ್ಲ. ಸೊ ಅದ್ರ ಅದ್ರ ಬಗ್ಗೆ ಏನಾದರೂ ಏನೋ ಸರಿಯಾಗಿ ಹೇಳೋಕೆ ಹೋಗಲ್ಲ ಅಂದರೆ ಎಲ್ಲಿ ಹೋಗ್ತೀನೋ. But at the same time it's not right, like ಬೋಲ್ಡಾಗಿ statement ಕೊಡಬೇಕು, ಯಾಕೆಂದರೆ ನಾವು ನಿಜ ಸುಮ್ಮನೆ ಇರೋಕ್ಕಾಗಲ್ಲ. ನಾನಂತೂ ಸುಮ್ಮನೆ ಇರಲ್ಲ. ಸೊ ಇವಾಗ ಏನಾಗಿರೋದು ರೇಣುಕಾಸ್ವಾಮಿ ಕೇಸಲ್ಲಿ, ಅದು ಕಾನೂನಿಗೆ ಬರೋದು. ನನ್ನ it's not my say, but ಆ ಥರ ಹುಡುಗರು ಆ ಥರ ಮಾಡಬಾರ್ದು ಅಷ್ಟೇ. Like don't do that.
Okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.